Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 75ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಓಕೆ ಭಾರ್ಗವ್, ಕಾಲ್ ಡೇಟಾ ಬಂದ ನಂತರ ಅದರಲ್ಲಿ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತೇನೋ ಅಂತ ನೋಡಿ ನೆಕ್ಸ್ಟ್ ಆ್ಯಕ್ಷನ್ ತೆಗೆದುಕೊಳ್ಳೋಣ. Sure sir. Siddharth phone ಇಟ್ಟು ಭಾರವಾಗಿ ನಿಟ್ಟುಸಿರು ಬಿಟ್ಟನು. ಲೋ ಸಿದ್ದು, ಎಲ್ಲ ಸಿಸ್ಟಮ್ಸ್ ಅಪ್ಡೇಟ್ ಆಗೋದ್ವು ಕಣೋ ಎನ್ನುತ್ತಾ ಒಳಗಡೆಗೆ ಬಂದನು ಸುದೀಪ್. ಎಲ್ಲನೂ ಪ್ರಾಪರಾಗಿ ವರ್ಕ್ ಆಗ್ತಿದ್ದಾವಾ? ಚೆಕ್ ಮಾಡ್ದಾ? ಆ ಕಣೋ, ಎಲ್ಲ ಚೆಕ್ ಮಾಡಿದೆ, ಇನ್ನು ಹೊರಡೋಣವಾ ಎಂದನು ಬ್ಯಾಗ್ ಎತ್ತಿಕೊಳ್ಳುತ್ತಾ. ನಡಿ ಎನ್ನುತ್ತಾ ಲೈಟ್ಸ್ ಆಫ್ ಮಾಡಿ ಹೊರಗಡೆಗೆ ಹೋಗಿ ಆಫೀಸ್ ಲಾಕ್ ಮಾಡಿ ಕಾರಿನಲ್ಲಿ ಸ್ಟಾರ್ಟ್ ಆದರು. ಲೋ ಸಿದ್ದು, ಏನಾಯಿತು ಕಣೋ ಇವತ್ತು ನಿನಗೆ? ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ತುಂಬ ಡಲ್ಲಾಗಿ ಟೆನ್ಷನ್ ಆಗಿ ಕಾಣಿಸುತ್ತಿದ್ದೀಯಾ, ಏನು ನಡೆಯಿತು ಎಂದು ಕೇಳಿದನು ಸುದೀಪ್ ಕಾರನ್ನು ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥನನ್ನು ನೋಡುತ್ತಾ. ನಥಿಂಗ್ ಕಣೋ, ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿ ಅನ್ನಿಸುತ್ತಿದೆ. ಸಿದ್ಧಾರ್ಥ್ ಮಾತುಗಳಿಗೆ ಓಹೋ ಹೌದಾ, ನಿತ್ಯ ಮನ್ಮಥ ಕಣೋ ನೀನು, ಟೀಸಿಂಗ್ ವಾಯ್ಸ್ನಿಂದ ಹೇಳುತ್ತಾ ಸುದೀಪ್ ಮುಸಿಮುಸಿಯಾಗಿ ನಗುತ್ತಿದ್ದರೆ, ನಿನಗೆ ಆ ರೀತಿ ಅರ್ಥ ಆಯ್ತಾ, ಡರ್ಟಿ ಪೆಲೋ ಎಂದನು ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ. ಸುದೀಪ್ ನಕ್ಕು ಬಿಟ್ಟು, ಜೋಕ್ ಮಾಡಿದೆ ಕಣೋ, ನಿದ್ದೆ ಇಲ್ಲದಿರುವುದಕ್ಕೆ ಟೆನ್ಷನ್ ಪಡುವುದಕ್ಕೆ ವ್ಯತ್ಯಾಸ ಗೊತ್ತಿಲ್ಲದಷ್ಟು ಅಮಾಯಕ ಅಲ್ಲ ಬಿಡು ನಾನು. ಈಗ ನಿಜ ಹೇಳು, ಯಾವುದರ ಬಗ್ಗೆ ಅಷ್ಟೊಂದು ಟೆನ್ಷನ್ ಪಡ್ತಿದ್ದೀಯಾ ಎಂದು ಕೇಳಿದನು ಸಿದ್ಧಾರ್ಥ್ ಮುಖವನ್ನೇ ತೀಕ್ಷ್ಣವಾಗಿ ನೋಡುತ್ತಾ. ನನಗೇ ಕ್ಲಾರಿಟಿ ಇಲ್ಲ, ಇನ್ನು ನಿನಗೇನು ಹೇಳು ಅಂತೀಯ ಕಣೋ? ಹೇಳಬೇಕಾದ ವಿಷಯನೇ ಆದರೆ ಸಮಯ ಬಂದಾಗ ನಾನೇ ಹೇಳ್ತೀನಿ, ಜಾಸ್ತಿ ಆಲೋಚನೆ ಮಾಡಿ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡ. ಹಾಂ ಸರಿ ಬಿಡು ಎಂದನು ಸುದೀಪ್ ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ. ಮಾತುಗಳಲ್ಲೇ ಪಬ್ಗೆ ರೀಚ್ ಆದರು. ಕಾರ್ ವಾಲೆಟ್ ಪಾರ್ಕಿಂಗ್ನಲ್ಲಿ ಕೊಟ್ಟು ಒಳಗಡೆಗೆ ಹೋಗಿ ಕುಳಿತುಕೊಂಡು ಸ್ಟಾರ್ಟರ್ಸ್ ಅಂಡ್ ಡ್ರಿಂಕ್ಸ್ ಆರ್ಡರ್ ಮಾಡಿದರು. ಈ ಮೇಡಮ್ ಊಟ ಮಾಡಿದ್ಲೋ ಇಲ್ವೋ ಸಿದ್ಧಾರ್ಥ್ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಫೋನ್ ತೆಗೆದು ಸಾಕ್ಷಿಗೆ ಮೆಸೇಜ್ ಮಾಡಿದನು. ಮೆಸೇಜ್ ಸೌಂಡಿಗೆ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಕುಳಿತುಕೊಂಡಿರುವ ಸಾಕ್ಷಿ ಮುಖ ತಕ್ಷಣ ಹೊಳೆಯಿತು. ಪಟ್ಟಂತ ಮೆಸೇಜ್ ಓಪನ್ ಮಾಡಿ ನೋಡಿದಳು. ಡಿನ್ನರ್ ಮಾಡ್ದ? ಟ್ಯಾಬ್ಲೆಟ್ಸ್ ಹಾಕ್ಕೊಂಡ? ಸಿದ್ಧಾರ್ಥ್ ಮೆಸೇಜ್ ನೋಡಿ ಸಣ್ಣಗೆ ಮುಗುಳ್ನಗುತ್ತಾ, ಮಾಡಿದೆ, ಟ್ಯಾಬ್ಲೆಟ್ ಸಹ ಹಾಕ್ಕೊಂಡೆ, ನೀವು ಮಾಡಿದ್ರಾ ಎಂದು ರಿಪ್ಲೈ ಕೊಟ್ಟಳು ಸಾಕ್ಷಿ. ಇನ್ನೂ ಇಲ್ಲ ಡಿಯರ್, ಸುದೀಪ್ ಜೊತೆ ಲೈಟಾಗಿ ಡ್ರಿಂಕ್ ಮಾಡ್ತಿದ್ದೇನೆ, ಡಿನ್ನರ್ ಹೊರಗಡೆನೇ ಮಾಡ್ತೀನಿ, ಬರುವಷ್ಟೊತ್ತಿಗೆ ಲೇಟ್ ಆಗುತ್ತೆ, ನನಗೋಸ್ಕರ ವೇಟ್ ಮಾಡದೆ ಹಾಯಾಗಿ ಮಲಕೋ. ಪಕ್ಕದಲ್ಲಿ ಲವ್ ಸಿಂಬಲ್. ಆಯಿತು ಯಜಮಾನ್ರೇ, ಎಂಜಾಯ್, ಹುಷಾರಾಗಿ ಬನ್ನಿ. ಲವ್ ಸಿಂಬಲ್ನೊಂದಿಗೆ ಕಿಸ್ ಸಿಂಬಲ್ ಸೆಂಡ್ ಮಾಡಿದಳು ಸಾಕ್ಷಿ. ಬೇರೆ ಡ್ರಿಂಕ್ಸ್ ತೆಗೆದುಕೊಂಡು ಬಂದರೆ ಒಂದು ಪೆಗ್ ಗ್ಲಾಸ್ಗೆ ಬಗ್ಗಿಸಿ ಡ್ರಿಂಕ್ ತಗೊಳ್ಳೋ ಎನ್ನುತ್ತಾ ಸಿದ್ಧಾರ್ಥ್ ಕಡೆ ನೋಡಿದ ಸುದೀಪ್. ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಫೋನ್ ನೋಡುತ್ತಿದ್ದರೆ ವಿಚಿತ್ರವಾಗಿ ನೋಡುತ್ತಾ, ಲೋ ಸಿದ್ದು ಎಂದು ಸ್ವಲ್ಪ ಜೋರಾಗಿ ಕೂಗಿದನು. ಗುಡ್ ನೈಟ್ ಎಂದು ಸಾಕ್ಷಿಗೆ ಮೆಸೇಜ್ ಮಾಡಿ, ಹಾ ಕಣೋ ಎಂದು ಫೋನ್ ಪಕ್ಕಕ್ಕೆ ಇಟ್ಟು ಸುದೀಪ್ ಕಡೆ ನೋಡಿದನು ಸಿದ್ಧಾರ್ಥ್.
ಸುದೀಪ್ ಹೋರಿಯಾಗಿ ನೋಡುತ್ತಾ, ಏನು ಮಾಡ್ತಿದ್ದೀಯಾ ಕಣೋ, ಸಾಕ್ಷಿ ಜೊತೆ ಚಾಟ್ ಮಾಡ್ತಿದ್ದೀಯಾ ಎಂದು ಕೇಳಿದನು. ಸಿದ್ಧಾರ್ಥ್ ಸುದೀಪ್ ಕೊಟ್ಟ ಡ್ರಿಂಕ್ ತೆಗೆದುಕೊಂಡು ಕುಡಿದು, ಲೇಟ್ ಆಗುತ್ತೆ ಅಂತ ಮೆಸೇಜ್ ಮಾಡಿದೆ ಕಣ, ಇಲ್ಲದಿದ್ದರೆ ನಾನು ಹೋಗುವ ತನಕ ಯಾವಾಗ ಬರ್ತೀನೋ ಅಂತ ಮಾತು ಮಾತಿಗೂ ಡೋರ್ ಕಡೆ ನೋಡುತ್ತಾ ಸರಿಯಾಗಿ ನಿದ್ದೆ ಮಾಡುವುದಿಲ್ಲ ಎಂದು ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಗುತ್ತಾ ಹೇಳುತ್ತಿದ್ದರೆ, ಅವನ ಕಣ್ಣುಗಳಲ್ಲಿ ಸಾಕ್ಷಿ ಮೇಲೆ ಕಾಣಿಸುತ್ತಿರುವ ಪ್ರೀತಿಗೆ, ಅವನು ತೆಗೆದುಕೊಳ್ಳುತ್ತಿರುವ ಕೇರಿಂಗ್ಗೆ ಯಾಫಿಯಾಗಿ ಫೀಲ್ ಆದನು ಸುದೀಪ್. ಇವರ ಸುಂದರವಾದ ಪ್ರೀತಿ ಕತೆಗೆ ಪ್ರಾಣವನ್ನು ಕೊಟ್ಟ ವಿಜಯ್ ಲೈಫ್ ಸಹ ಆದಷ್ಟು ಬೇಗ ಸೆಟ್ ಆದರೆ ಚೆನ್ನಾಗಿರುತ್ತದೆ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಸಿದ್ಧಾರ್ಥ್ ಜೊತೆ ಮಾತನಾಡುತ್ತಾ ಡ್ರಿಂಕ್ ಕುಡಿಯುವುದರಲ್ಲಿ ಮಗ್ನನಾದನು. ಲಿಮಿಟ್ ಆಗಿ ಕುಡಿದು ಡಿನ್ನರ್ ಮುಗಿಸಿ ಮನೆಗೆ ಹೊರಟರು. ಸುದೀಪ್ನನ್ನು ತನ್ನ ಮನೆಯ ಬಳಿ ಡ್ರಾಪ್ ಮಾಡಿ ಮನೆಗೆ ತಲುಪಿದ ಸಿದ್ಧಾರ್ಥ್ ಸ್ನಾನ ಮಾಡಿ ಸಾಕ್ಷಿ ಪಕ್ಕದಲ್ಲಿ ವಾಲಿಬಿಟ್ಟನು. ಗಾಢ ನಿದ್ರೆಯಲ್ಲಿರುವ ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಹಣೆಯ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟು ಕಣ್ಣುಗಳು ಮುಚ್ಚಿಕೊಂಡು ಕೃಷ್ಣಪ್ರಸಾದ್ರವರ ಆಲೋಚನೆಗಳಿಂದ ಸತಮತವಾಗುತ್ತಿರುವ ಅವನ ಮೈಂಡಿಗೆ ವಿಶ್ರಾಂತಿಯನ್ನು ಕೊಟ್ಟನು. ಮಾರ್ನಿಂಗ್ ವಿಕ್ರಮ್ ನಿದ್ದೆ ಎದ್ದೇಳುವಷ್ಟರಲ್ಲಿ ದಿವ್ಯಾ ಎದ್ದು ಸ್ನಾನ ಮಾಡಿಕೊಂಡು ಸೀರೆ ಉಟ್ಟುಕೊಂಡು ತಲೆ ಒರೆಸಿಕೊಳ್ಳುತ್ತಾ ಕಾಣಿಸಿದಳು. ಗುಡ್ ಮಾರ್ನಿಂಗ್ ದಿವ್ಯಾ, ಆಗಲೇ ರೆಡಿಯಾಗ್ಬಿಟ್ಟಾ ಎಂದು ಕೇಳಿದನು ವಿಕ್ರಮ್ ಎದ್ದು ಕುಳಿತುಕೊಳ್ಳುತ್ತಾ. ಹಾಂ ಬಾವಾ, ಇವತ್ತು ನಮ್ಮ ಫಸ್ಟ್ ಬಿಗ್ ಪ್ರಾಜೆಕ್ಟ್ನನ್ನು ಸ್ಟಾರ್ಟ್ ಮಾಡುತ್ತಿದ್ದೇವೆ ಅಲ್ವಾ? ಪೂಜೆ ಮಾಡಿ ದೇವರ ಆಶೀರ್ವಾದವನ್ನು ತೆಗೆದುಕೊಳ್ಳೋಣ, ಬೇಗ ಹೋಗಿ ಸ್ನಾನ ಮಾಡಿ ಬಾ. ವಿಕ್ರಮ್ ಸಂತೋಷದಿಂದ ನೋಡಿ ಸರಿ ದಿವ್ಯಾ ಎನ್ನುತ್ತಾ ಹೋಗಿ ಫಾಸ್ಟಾಗಿ ಸ್ನಾನ ಮಾಡಿ ಬರುವಷ್ಟರಲ್ಲಿ ದೇವರ ಮನೆಯನ್ನು ನೀಟಾಗಿ ಸ್ವಚ್ಛ ಮಾಡಿ ದೇವರ ಫೋಟೋಗಳಿಗೆ ಅರಿಶಿಣ ಕುಂಕುಮ ಇಟ್ಟು ಹೂಗಳಿಂದ ಅಲಂಕರಿಸುತ್ತಿದ್ದಾಳೆ ದಿವ್ಯಾ. ವಿಕ್ರಮ್ ಆಶ್ಚರ್ಯದಿಂದ ನೋಡುತ್ತಾ, ನಿನಗೆ ಇವೆಲ್ಲ ಮಾಡುವುದು ಬರುತ್ತಾ ದಿವ್ಯಾ ಎಂದು ಕೇಳಿದನು. ಹಾಂ ಬಾವಾ, ಮಾಮ್ ಪೂಜೆ ಮಾಡ್ತಿದ್ರೆ ನೋಡ್ತಿದ್ದೆ, ನನ್ನಷ್ಟಕ್ಕೆ ನಾನು ಮಾಡ್ತಿರುವುದು ಇದೇ ಫಸ್ಟ್ ಟೈಮ್ ಎಂದಳು ಮುಗುಳ್ನಗೆಯೊಂದಿಗೆ. ಫಸ್ಟ್ ಟೈಮ್ ಇಬ್ಬರೂ ಒಟ್ಟಾಗಿ ಪೂಜೆ ಮಾಡಿ ದಿವ್ಯಾ ಆರತಿ ಕೊಟ್ಟರೆ ವಿಕ್ರಮ್ ಗಂಟೆಯನ್ನು ಬಾರಿಸಿದನು. ನೈವೇದ್ಯವಾಗಿ ಇಟ್ಟಿರುವ ಕೇಸರಿ ಬಾತನ್ನು ಪ್ರಸಾದವಾಗಿ ಸ್ವೀಕರಿಸಿ ದಿವ್ಯಾ ಹಣೆಗೆ ಕುಂಕುಮವನ್ನು ಇಟ್ಟನು ವಿಕ್ರಮ್. ಬಂದ ಪ್ರಾಜೆಕ್ಟ್ಸ್ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಬೇಕು ಅಂತ, ಮತ್ತಷ್ಟು ಪ್ರಾಜೆಕ್ಟ್ಸ್ ಡೀಲ್ಸ್ ತಮ್ಮ ಕಂಪನಿಗೆ ಬರಬೇಕು ಅಂತ ಕೈಗಳು ಜೋಡಿಸಿ ದೇವರಿಗೆ ನಮಸ್ಕಾರ ಮಾಡಿಕೊಂಡರು. ಟಿಫನ್ ತಿಂದು ಆಫೀಸಿಗೆ ಹೊರಟರು ಇಬ್ಬರು. May I come in ಸಿದ್ಧಾರ್ಥ್ರವರೇ? ದಿವ್ಯಾ ಕೂಗಿಗೆ ಸಿಸ್ಟಮ್ನಲ್ಲಿ ವರ್ಕ್ ಮಾಡುತ್ತಿರುವ ಸಿದ್ಧಾರ್ಥ್ ಸುದೀಪ್ ತಲೆ ತಿರುಗಿಸಿ ನೋಡಿದರು. Yellow colour rose flower bouquet ಹಿಡಿದುಕೊಂಡು ನಗುತ್ತಾ ನೋಡುತ್ತಿರುವ ದಿವ್ಯಾ ವಿಕ್ರಮ್ ರವರನ್ನು ನೋಡಿ ಹಾಯ್ ಕಮಿನ್ ಎಂದು ನಗುತ್ತಾ ಒಳಗಡೆಗೆ ಆಹ್ವಾನಿಸಿದರೆ, thank you so much Siddu, ನಿನ್ನಿಂದಲೇ ವಿಶ್ವನಾಥ್ರವರು ಅವರ ಕಂಪನಿ ಡೀಲ್ಸ್ ನಮಗೆ ಕೊಟ್ಟರು, thanks a lot ಎಂದು ನಗುತ್ತಾ ಸಿದ್ಧಾರ್ಥ್ಗೆ ಬೊಕ್ಕೆ ಕೊಟ್ಟರೆ, ನೋ ಮೆನ್ಷನ್ ಎನ್ನುತ್ತಾ ಸಣ್ಣಗೆ ಸ್ಮೈಲ್ ಕೊಟ್ಟು ಬೊಕ್ಕೆಯನ್ನು ತೆಗೆದುಕೊಂಡು ಟೇಬಲ್ ಮೇಲೆ ಇಟ್ಟನು. Thank you so much Sudeep. ಸುದೀಪ್ಗೆ shake hand ಕೊಟ್ಟು ಎದುರಿಗೆ ಚೇರುಗಳಲ್ಲಿ ಕುಳಿತುಕೊಂಡರು.
ಸಿದ್ಧಾರ್ಥ್ ಇಬ್ಬರ ಕಡೆ ಸಂತೋಷದಿಂದ ನೋಡುತ್ತಾ, your hard work paid up. ಈ ಪ್ರಾಜೆಕ್ಟ್ ನೀವು ಸಕ್ಸಸ್ಫುಲ್ ಆಗಿ ಇನ್ ಟೈಮ್ನೊಳಗೆ ಕಂಪ್ಲೀಟ್ ಮಾಡಿದರೆ ನಿಮಗೆ ಬೇರೆ ಕಂಪನಿಗಳಿಂದ ಕೂಡ ಬಿಗ್ ಪ್ರಾಜೆಕ್ಟ್ಸ್ ಬರುತ್ತವೆ. ನೀವು ಹಿಂದಕ್ಕೆ ತಿರುಗಿ ನೋಡಿಕೊಳ್ಳಬೇಕಾದ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ಯಾವುದೇ ರೀತಿಯ ಸಪೋರ್ಟ್ ಬೇಕಾದರೂ I will be there for you ಎಂದನು. Thank you so much Siddu ಎಂದರು ಇಬ್ಬರು ಸಂತೋಷದಿಂದ ನಗುತ್ತಾ. ಸಿದ್ಧಾರ್ಥ್ ಫ್ಯೂನ್ ಕೈಯಲ್ಲಿ 4 ಜನಕ್ಕೆ ಕಾಫಿಗಳು ತರಿಸಿದರೆ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಬಿಸ್ನೆಸ್ ವಿಷಯಗಳು, ಫ್ಯಾಮಿಲಿ ವಿಷಯಗಳು ಮಾತನಾಡಿಕೊಂಡ ನಂತರ ಸಿದ್ಧಾರ್ಥ್ ಸುದೀಪ್ಗಳಿಗೆ ಬಾಯಿ ಹೇಳಿ ಹೊರಟು ಹೋದರು ದಿವ್ಯಾ ವಿಕ್ರಮ್ರವರು. ಹೊರಟು ಹೋಗುತ್ತಿರುವ ಅವರ ಕಡೆ ಮುಗುಳ್ನಗೆಯಿಂದ ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಲೋ ಸಿದ್ದು, ವಿಶ್ವನಾಥ್ ದಿವ್ಯಾ ಕಂಪನಿಗೆ ಎಲ್ಲ ಪ್ರಾಜೆಕ್ಟ್ಸ್ ಕೊಟ್ಬಿಟ್ರಾ? ನಮಗೆ ಕನಿಷ್ಠ ಪಕ್ಷ ಇಂಟಿಮೇಷನ್ ಕೂಡ ಇಲ್ಲ ಎಂದು ಕೇಳಿದನು. ನಾನೇ ಕೊಡುವುದಕ್ಕೆ ಹೇಳ್ದೆ ಕಣ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ, ನೀನು ಕೊಡುವುದಕ್ಕೆ ಹೇಳ್ದ? ಅದು ನಮ್ಮ ಜೊತೆ ಅಸೋಸಿಯೇಟ್ ಆದ one of the big company ಅಲ್ವಾ? ಅದನ್ನು ಪೂರ್ತಿಯಾಗಿ ಕೈ ಬಿಡುವುದೇನೋ? ಸುದೀಪ್ ನಂಬಲಾರ್ದ ಥರ ಕೇಳಿದನು. ಆ ಕಂಪನಿ ನಮ್ಮ ಜೊತೆ ಅಸೋಸಿಯೇಟ್ ಆದ ಕಂಪನಿ, ಆದರೆ ಒನ್ ಆ್ಯಂಡ್ ಓನ್ಲಿ ಕಂಪನಿ ಅಲ್ವಲ್ಲ. ನಮ್ಮ ಜೊತೆ ಟೋಟಲ್ ಆಗಿ 80+ ಕಂಪನೀಸ್ ಅಸೋಸಿಯೇಟ್ ಆಗಿದ್ದಾವೆ. ಒಂದು ಕಂಪನಿ ಹೋದ ಮಾತ್ರಕ್ಕೆ ನಮಗೆ ದೊಡ್ಡ ಡಿಫ್ರೆನ್ಸ್ ಇರುವುದಿಲ್ಲ. ಬಟ್ ಒಂದು ಬಿಗ್ ಕಂಪನಿ ಸಹ ಅಸೋಸಿಯೇಷನ್ ಇಲ್ಲದೆ ಇರುವ ದಿವ್ಯಾ ಕಂಪನಿಗೆ Vishwanath company association makes a lot of difference. With our fame and name we can get many projects. But ದಿವ್ಯಾರವರದು startup company. ಅವರನ್ನು ಅವರು ಪ್ರೂವ್ ಮಾಡಿಕೊಳ್ಳಬೇಕು ಅಂದರೆ ಅವಕಾಶಗಳು ಅಷ್ಟೊಂದು ಈಸಿಯಾಗಿ ಬರುವುದಿಲ್ಲ. ಅದಕ್ಕೆ ಆ ಅವಕಾಶ ನಾವು ಕೊಟ್ವಿ. ಆಕೆಗೆ ನಾವು ಸಪೋರ್ಟ್ ಮಾಡದಿದ್ದರೆ ಮತ್ಯಾರು ಮಾಡ್ತಾರೆ? ಸಿದ್ಧಾರ್ಥ್ ಮಾತುಗಳಿಗೆ ಸಂತೋಷದಿಂದ ನೋಡುತ್ತಾ ಅವನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡನು ಸುದೀಪ್. ನಾವು ಬೆಳೆಯುವುದಕ್ಕೋಸ್ಕರ ಸ್ವಂತದವರನ್ನೇ ತುಳಿಯುವ ಜನಗಳಿದ್ದಾರೆ. ಆದರೆ ನಿನ್ನ ಥರ ನಿಸ್ವಾರ್ಥವಾಗಿ ಆಲೋಚನೆ ಮಾಡಿ ಸಪೋರ್ಟ್ ಮಾಡುವವರು ತುಂಬ ಕಡಿಮೆ ಕಣೋ. I am really very happy. ದಿವ್ಯಾಳಲ್ಲಿ ಇರುವ ಪೈಯರ್ ನೋಡ್ತಿದ್ರೆ ಶೀಘ್ರದಲ್ಲೇ ನಿನಗೆ ಒಳ್ಳೆ ಕಾಂಪಿಟೇಟರ್ ಆಗ್ತಾಳೆ ಅಂತ ಅನ್ನಿಸುತ್ತಿದೆ ಎಂದನು ಸುದೀಪ್ ಸಿದ್ಧಾರ್ಥನನ್ನು ಬಿಟ್ಟು ನಗುತ್ತಾ. I am also waiting for that ಎನ್ನುತ್ತಾ ತನ್ನ ಸಿಸ್ಟಮ್ ಮುಂದೆ ಕುಳಿತುಕೊಂಡನು ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ಭಾರ್ಗವ್ ಕೃಷ್ಣ ಪ್ರಸಾದ್ರವರ ಕಾಲ್ ರೆಕಾರ್ಡಿಂಗ್ ಸೆಂಡ್ ಮಾಡಿದ್ದರಿಂದ ಮಿನಿ ಹಾಲ್ನಲ್ಲಿ ಕುಳಿತುಕೊಂಡು ಹೆಡ್ಫೋನ್ಸ್ ಇಟ್ಟುಕೊಂಡು ಒಂದೊಂದಾಗಿ ಕೇಳುತ್ತಿದ್ದಾನೆ ಸಿದ್ಧಾರ್ಥ್. ಆ ರೀತಿ ಎಲ್ಲ ಕೇಳುತ್ತಾ ಒಂದು ಪ್ರೈವೇಟ್ ನಂಬರ್ನಿಂದ ಬಂದ ಕಾಲ್ ರೆಕಾರ್ಡಿಂಗ್ ಓಪನ್ ಮಾಡಿ ನೋಡಿದ ಸಿದ್ದು ಆ ಸಂಭಾಷಣೆಯನ್ನು ಕೇಳಿ ಶಾಕ್ ಆದನು.
ಮಿಸ್ಟರ್ ಕೃಷ್ಣಪ್ರಸಾದ್, ನಿನ್ನೆ ಮಾತನಾಡಿದ ವಿಷಯದ ಬಗ್ಗೆ ಏನು ಆಲೋಚನೆ ಮಾಡಿದೆ? ನೀನು ತಡ ಮಾಡಿದಷ್ಟು ನಿನ್ನ ವಿಷಯ ನಿನ್ನ ಮಗ, ನಿಮ್ಮ ಮನೆಯವರ ಜೊತೆಗೆ ಮೀಡಿಯಾಗೂ ಸಹ ಗೊತ್ತಾಗ್ಬಿಡುತ್ತದೆ ಎಂದು ಆ ವ್ಯಕ್ತಿ ಹೇಳುತ್ತಿದ್ದರೆ, ಬೇಡ, ಯಾರಿಗೂ ಗೊತ್ತಾಗಬಾರದು, ನಾನು ಬಂದು ಮೀಟ್ ಆಗ್ತೀನಿ, ನನ್ನ ಗ್ಲಾಸ್ ಫ್ಯಾಕ್ಟರಿಯಲ್ಲಿ 10:30ಗೆ ಮೀಟ್ ಆಗೋಣ ಎಂದು ಕೃಷ್ಣಪ್ರಸಾದ್ರವರು ಹೇಳಿದರು. ಓಕೆ, ಈ ವಿಷಯ ಯಾರಿಗಾದರೂ ಗೊತ್ತಾಗಿದೆಯೋ ಆ ಮರುಕ್ಷಣವೇ ನಿನ್ನ ಗೌರವ ಮರ್ಯಾದೆ ಗೋವಿಂದ. ಅಷ್ಟೊಂದು ರಿಸ್ಕ್ ನೀನು ಮಾಡುವುದಿಲ್ಲ ಅಂತ ನಾನು ಅಂದುಕೊಳ್ಳುತ್ತಿದ್ದೇನೆ. ಬಾಯ್ ಮಿಸ್ಟರ್ ಕೃಷ್ಣಪ್ರಸಾದ್ ಎಂದು ವ್ಯಂಗ್ಯವಾಗಿ ನಗುತ್ತಾ ಫೋನ್ ಕಟ್ ಮಾಡಿದನು ಆ ವ್ಯಕ್ತಿ. ಅದನ್ನು ಕೇಳಿ ಶಾಕಾದ ಸಿದ್ಧಾರ್ಥ್ ಹೆಡ್ಫೋನ್ಸ್ ಪಕ್ಕಕ್ಕೆ ಇಟ್ಟು ಮುಖದ ಮೇಲೆ ಹಿಡಿದಿರುವ ಬೆವರನ್ನು ಕೈಯಿಂದ ಒರೆಸಿಕೊಳ್ಳುತ್ತಾ, ಡ್ಯಾಡ್ ಆ ದಿನ ರಾತ್ರಿ ಮಾತನಾಡಿದ್ದು ಇವನ ಜೊತೇನೆ. ಯಾರವನು? ಯಾವುದನ್ನು ತೋರಿಸಿ ಡ್ಯಾಡ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾನೆ? ಡ್ಯಾಡ್ ಬಗ್ಗೆ ನಮಗೆ ಗೊತ್ತಿಲ್ಲದ ಸೀಕ್ರೆಟ್ಸ್ ಇದ್ದಾವ? ಇಷ್ಟಕ್ಕೂ ಏನು ನಡೆಯುತ್ತಿದೆ? ಹುಚ್ಚು ಹಿಡಿದಂಗೆ ಇದೆ ಸಿದ್ಧಾರ್ಥ್ಗೆ. ತಕ್ಷಣ ಫೋನ್ ತೆಗೆದು ಭಾರ್ಗವ್ಗೆ ಕಾಲ್ ಮಾಡಿದನು. ಹಲೋ ಸರ್, ನಿಮ್ಮ ಕಾಲ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೇಳಿಸ್ಕೊಂಡ್ರ ಸರ್? ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ? ಇಲ್ಲ ಭಾರ್ಗವ್, ಸ್ಯಾಟರ್ಡೆ ಕಾಲ್ ಲಿಸ್ಟ್ನಲ್ಲಿ ಒಂದು ಪ್ರೈವೇಟ್ ನಂಬರ್ ಇದೆ ಅಲ್ವಾ, ಅದನ್ನು ಟ್ರೇಸ್ ಮಾಡುವುದಕ್ಕೆ ಆಗುತ್ತಾ? ಇಲ್ಲ ಸರ್, ಸೀಕ್ರೆಟ್ ನೆಟ್ವರ್ಕ್ ಯೂಸ್ ಮಾಡಿ ಪ್ರೈವೇಟ್ ನಂಬರ್ನಿಂದ ಕಾಂಟ್ಯಾಕ್ಟ್ ಆಗಿದ್ದಾರೆ ಸರ್. ಅದು ಒಂದೊಂದು ನಿಮಿಷ ಒಂದೊಂದು ಲೊಕೇಶನ್ ತೋರಿಸುತ್ತಿದೆ. ಫೈಂಡ್ ಔಟ್ ಮಾಡಲಾರೆವು ಸರ್. ಉಫ್. ಸಿದ್ಧಾರ್ಥ್ ಭಾರವಾಗಿ ನಿಟ್ಟುಸಿರು ಬಿಟ್ಟು, ಓಕೆ ಭಾರ್ಗವ್, ನಮಗೆ ಇರುವ ಆಪ್ಷನ್ ಆ ಅಬ್ದುಲ್ಲಾ ರಹೀಮ್ನೇ. ತಕ್ಷಣ ಅವರನ್ನು ಹುಡುಕು, ಅವರು ಕಾಣಿಸಿದ ತಕ್ಷಣ ನನಗೆ ಕಾಲ್ ಮಾಡು ಎಂದು ಹೇಳಿದನು. ಶೂರ್ ಸರ್, ಈಗಲೇ ಹೋಗ್ತಾ ಇದ್ದೀನಿ ಎಂದು ಭಾರ್ಗವ್ ಫೋನ್ ಇಟ್ಟರೆ ಚೇರಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡು ಆಲೋಚನೆ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ವಿಜಯ್ ಕಿರಣ್ ಅವರ ಜೊತೆ ಮಾತನಾಡುತ್ತಾ ನಿಂತುಕೊಂಡಿದ್ದಾಳೆ ಕೃತಿಕಾ. ಸರ್, ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸ್ನಲ್ಲಿ ಏನಂದ್ರೆ ಇಷ್ಟ ಎಂದು ಕೇಳಿದಳು ಕಿರಣ್ ಕಡೆ ನೋಡುತ್ತಾ. ನನ್ನ ಕತೆ ಬಿಡು, ವಿಜಯ್ಗಾದರೆ ಮೆಣಸಿನಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ ಎಂದನು ಕಿರಣ್ ವಿಜಯ್ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ. ವಿಜಯ್ ಕೃತಿಕಾ ಕಡೆ ಅನುಮಾನದಿಂದ ನೋಡುತ್ತಾ, ಈಗ ಮಾಡ್ತೀಯಾ ಏನು? ಬೇಡವೇ ಬೇಡ, ವ್ಯತ್ಯಾಸ ಆದರೆ ಬಾತ್ರೂಮ್ಗೆ ಓಡಲು ನನಗೆ ಶಕ್ತಿ ಇಲ್ಲ. ವಿಜಯ್ ಮಾತುಗಳಿಗೆ ಮೂತಿ ಮುಂದಕ್ಕೆ ಇಟ್ಟು, ನಾನು ಬಜ್ಜಿಗಳು ಚೆನ್ನಾಗಿ ಮಾಡ್ತೀನಿ ಸರ್, ನಿಮಗೇನೂ ಆಗುವುದಿಲ್ಲ, ನಂದು ಗ್ಯಾರಂಟಿ ಎಂದು ಆಕ್ರೋಶದಿಂದ ಕಿಚನ್ನೊಳಕ್ಕೆ ಹೋದಳು. ಯಾಕೋ ಆ ಹುಡುಗಿಯನ್ನು ಆ ರೀತಿ ಅಳಿಸುತ್ತಿದ್ದೀಯಾ ಎಂದು ಕಿರಣ್ ಹೇಳುತ್ತಿದ್ದರೆ ವಿಜಯ್ ಸೈಲೆಂಟಾಗಿ ಸುತ್ತಲೂ ಕ್ಲೈಮೇಟನ್ನು ನೋಡುತ್ತಿದ್ದಾನೆ.
ಕಿರಣ್ ಸರ್, ಕಡಲೆ ಹಿಟ್ಟು ಎಲ್ಲಿದೆ? ಕಿಚನ್ನೊಳಗಿಂದ ಕೂಗು ಹಾಕಿದಳು ಕೃತಿಕಾ. ಮೇಲೆ ಕಬೋರ್ಡ್ನಲ್ಲೇ ಇರುತ್ತದೆ, ಟೇಬಲ್ ಹಾಕಿಕೊಂಡರೆ ಹಂದುತ್ತದೆ. ವಿಜಯ್, ನೀನು ಹೋಗಿ ಎತ್ಕೊಡು ಎಂದು ಕಿರಣ್ ವಾಶ್ರೂಮ್ಗೆ ಹೋದರೆ ಕಿಚನ್ನೊಳಕ್ಕೆ ಬಂದನು ವಿಜಯ್. ಅಷ್ಟೊತ್ತಿಗಾಗಲೇ ಟೇಬಲ್ ಹಾಕಿಕೊಂಡು ಹತ್ತುವುದಕ್ಕೆ ರೆಡಿಯಾಗುತ್ತಿದ್ದಾಳೆ ಕೃತಿಕಾ. ಹಲೋ ಮೇಡಮ್, ನಿಲ್ಲಿ, ನಾನು ಎತ್ಕೊಡ್ತೀನಿ ಎಂದು ವಿಜಯ್ ಹತ್ತುತ್ತಿದ್ದರೆ, ಪರವಾಗಿಲ್ಲ ಸರ್, ನೀವು ಟೇಬಲ್ ಹಿಡಿದುಕೊಳ್ಳಿ, ನಾನು ಎತ್ಕೊಂತೀನಿ ಎನ್ನುತ್ತಾ ಕೃತಿಕಾ ಹತ್ತುತ್ತಿದ್ದರೆ ಟೇಬಲ್ ಹಿಡಿದುಕೊಂಡನು ವಿಜಯ್. ಟೇಬಲ್ ಮೇಲಕ್ಕೆ ಹತ್ತಿದರೂ ಸಹ ಕಬೋರ್ಡ್ನೊಳಗಿರುವ ಹಿಟ್ಟಿನ ಡಬ್ಬ ಹಂದದೇ ಇದ್ದಿದ್ದರಿಂದ ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಎತ್ತುಕೊಳ್ಳುವುದಕ್ಕೆ ಟ್ರೈ ಮಾಡುತ್ತಿರುವ ಕೃತಿಕಾಳನ್ನು ನೋಡಿ, ಏ ಬಿದ್ದೋಗ್ತೀಯಾ, ನಾನು ಎತ್ಕೊಡ್ತೀನಿ ಅಂದರೆ ಕೇಳದೆ ತುಂಬ ಉದ್ದ ಇರುವವಳ ಥರ ಮೇಲಕ್ಕೆ ಹತ್ತಿದೆ, ಇಳಿ, ನಾನು ಎತ್ಕೊಡ್ತೀನಿ ಎಂದನು. ಆಲ್ಮೋಸ್ಟ್ ಅಂದ್ಬಿಡ್ತು ಸರ್ ಎಂದು ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಡಬ್ಬಿಯನ್ನು ಕೈಗೆ ತೆಗೆದುಕೊಂಡು ಎತ್ಕೊಂಡೆ ಎಂದು ಕೆಳಗಡೆ ಇರುವ ವಿಜಯ್ ಕಡೆ ಹಲ್ಲುಗಳು ಗಿಂಜಿಕೊಂಡು ನೋಡುತ್ತಾ ಸ್ವಲ್ಪ ಹಿಂದಕ್ಕೆ ಬೆಂಡಾಗುವಷ್ಟರಲ್ಲಿ ಟೇಬಲ್ ಆ ಕಡೆ ಈ ಕಡೆ ಹಲ್ಲಾಡುತ್ತಿದ್ದರೆ, ಏಯ್ ಮೆಂಟಲ್, ನಿಧಾನ ಎಂದು ಟೇಬಲನ್ನು ಗಟ್ಟಿಯಾಗಿ ಹಿಡಿದುಕೊಂಡನು ವಿಜಯ್. ಟೇಬಲ್ ಹಲ್ಲಾಡುತ್ತಿದ್ದರೆ ಸ್ವಲ್ಪ ಟೆನ್ಷನ್ ಪಟ್ಟರೂ ಬೀಳದಂತೆ ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡಿಕೊಂಡ ಕೃತಿಕಾ ಹಮ್ಮಯ್ಯ ಅಂತ ಅಂದುಕೊಂಡು, ಸರ್ ನಾನು ಬಿದ್ದೋಗಲಿಲ್ಲ ಎಂದು ನಗುತ್ತಾ ಕೆಳಗಡೆಗೆ ನೋಡಿ ಒಮ್ಮೆಲೆ ಶಾಕಾದಳು. ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡಿಕೊಂಡಳು. ಆದರೆ ಡಬ್ಬಿಯನ್ನು ಬ್ಯಾಲೆನ್ಸ್ ಮಾಡಿಕೊಳ್ಳಲಾಗಲಿಲ್ಲ ಕೃತಿಕಾಗೆ. ಆಕೆ ಕದಲುತ್ತಿರುವಾಗಲೇ ಕೈಯಲ್ಲಿದ್ದ ಡಬ್ಬಿ ಜಾರಿ ವಿಜಯ್ ಮೇಲೆ ಬಿದ್ದು ಹಿಟ್ಟಿನಿಂದ ಮುಳುಗಿ ಹೋಗಿ ಬಿಳಿ ಶರ್ಟ್ನಲ್ಲಿ ದೆವ್ವದ ಥರ ಕಾಣಿಸುತ್ತಿದ್ದಾನೆ. ಮುಖದ ತುಂಬ ಹಿಟ್ಟಿನೊಂದಿಗೆ ಹಲ್ಲುಗಳು ಕಡಿಯುತ್ತಾ ಆಕೆಯ ಕಡೆಯೇ ಕೋಪದಿಂದ ನೋಡುತ್ತಿರುವ ವಿಜಯ್ನನ್ನು ನೋಡಿ, ದೇವರೇ, ಈ ರೀತಿ ಬುಕ್ಕಾದ ಏನು, ನೀನೇ ನನ್ನನ್ನು ಕಾಪಾಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನಿಧಾನವಾಗಿ ಕೆಳಗಡೆ ಇಳಿದನು. ಸಾರಿ ಸರ್, ಈ ರೀತಿ ಆಗುತ್ತೆ ಅಂತ ಅಂದುಕೊಳ್ಳಲಿಲ್ಲ ಎನ್ನುತ್ತಾ ಅವನ ತಲೆಯ ಮೇಲೆ ಇರುವ ಹಿಟ್ಟನ್ನು ಪಟಾಪಟ ಎಂದು ಕೈಯಿಂದ ಉದುರಿಸುತ್ತಿದ್ದರೆ ಅವನ ಕಣ್ಣುಗಳಲ್ಲಿ ಬಿದ್ದಿತು. ಕೃತಿ, ಏನ್ ಮಾಡ್ತಿದ್ದೀಯಾ ನೀನು ಎಂದು ಬೇಸರದಿಂದ ಹೇಳುತ್ತಾ ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಿದ್ದರೆ ಟೆನ್ಷನ್ ಆಗಿ ನೋಡುತ್ತಾ ಪಟ್ಟಂತ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣುಗಳೊಳಕ್ಕೆ ನೋಡುತ್ತಾ ಬಾಯಿಂದ ಗಾಳಿಯನ್ನು ಊದುತ್ತಿದ್ದಾಳೆ. ಸ್ವಲ್ಪ ಹೊತ್ತು ಊದಿದ ನಂತರ ಇಟ್ಟು ಹೋಗಿದ್ದರಿಂದ ವಿಜಯ್ ಕಣ್ಣುಗಳು ತೆರೆದರೆ, ಸರಿ ಹೋಯ್ತಾ ಸರ್ ಎನ್ನುತ್ತಾ ಅವನನ್ನೇ ನೋಡುತ್ತಿದ್ದಾಳೆ ಕೃತಿಕಾ. ಹಾ, ಸರಿ ಹೋಯ್ತು, ಆಕೆಯನ್ನೇ ನೋಡುತ್ತಾ ನಿಧಾನವಾಗಿ ಹೇಳಿದನು ವಿಜಯ್. ಕೃತಿಕಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವನ ಕಣ್ಣುಗಳ ಕೆಳಗೆ ಮುಖದ ಮೇಲೆ ಇರುವ ಹಿಟ್ಟನ್ನು ಕೈಯಿಂದ ಒರೆಸುತ್ತಿದ್ದಾಳೆ. ವಿಜಯ್ಗೆ ಅಷ್ಟು ಹತ್ತಿರ ಇದ್ದರೆ ಆಕೆಯಲ್ಲಿ ಏನೋ ಗೊತ್ತಿಲ್ಲದ ಭಾವನೆಗಳು ಉಂಟಾಗುತ್ತಿದ್ದರೆ ರೆಪ್ಪೆಯಾಡಿಸದೆ ಅಡ್ಮೈರಿಂಗ್ ಆಗಿ ನೋಡುತ್ತಾ ಅವನ ಮುಖದ ಮೇಲೆ ಒರೆಸುತ್ತಿದ್ದಾಳೆ. ಕೆಲವು ಕ್ಷಣಗಳ ಕಾಲ ಆಕೆಯ ನೋಟದಲ್ಲಿ ಬಂದಿಯಾದ ವಿಜಯ್ ಎಚ್ಚೆತ್ತು ತಕ್ಷಣ ದೂರ ಸರಿದನು.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.